ತುಂಬಾ ಜನಕ್ಕೆ ಗೊತ್ತಿಲ್ಲ that Nagendra Shah ಅವರು ನಿಮ್ಮ ಅಪ್ಪ ಅಂತ. Versatile actor.
ಯಾ, ನಾನು ಹೋಗ್ತಾ ಇದ್ದೆ. ಯಾಕೆಂತಂದರೆ ಒಂದು mayamruga ಅಂತ ಒಂದು serial ಮಾಡೋರು, ಡಿ ಡಿ ಒನಲ್ಲಿ ಬರ್ತಾ ಇತ್ತದು. ಸೊ ಆ ಟೈಮಲ್ಲಿ ನನಗೆ ಹೆಂಗೆ ಅಂತಂದರೆ ಪಿಕ್ನಿಕ್ ಥರ, ನಮ್ಮ ಸ್ಕೂಲ್ ಹತ್ರನೇ ಇರೋದು ಶೂಟಿಂಗು.
Okay,
ಸೊ ನಾನು ಸ್ಯಾಟರ್ಡೆ ಆಯಿತು ಅಂತಂದರೆ ಶೂಟಿಂಗ್, ಸ್ಕೂಲ್ ಮುಗಿಸ್ಕೊಂಡು ಶೂಟಿಂಗ್ ಹೊರ್ಟೋಗ್ತಿದ್ದೆ. ಆಮೇಲೆ ನಮ್ಮಮ್ಮ ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗೋರು. ಯಾಕಂದರೆ ನಾನು ನಡಿಯೋಕ್ಕಾಗ್ತಾ ಇರಲಿಲ್ಲ, ಸಿಕ್ಸ್ ಮಂತ್ಸ್ ಬೆಡ್ ರೆಸ್ಟ್ ನಾನು ಪೂರ್ತಿ. ಸೊ ಮತ್ತೆ ಒಂದು ಮಗು ಥರ ಗೋಡೆ ಇಟ್ಕೊಂಡು ನಡಿಯೋಕ್ಕೆ ಶುರು ಮಾಡಿದ್ದು ನಾನು, because she is behind my success. And ಅವರು ಮತ್ತೆ ಅಷ್ಟೊಂದೆಲ್ಲ ಪೇಷನ್ಸು, ಆ ಒಂದು ಕನ್ಸರ್ನು, ಕೇರು ಮತ್ತೆ ಎಲ್ಲ ತೋರಿಸಿ she made me ready.
going back to your childhood, Kavya ಅವರು ಚೈಲ್ಡ್ಹುಡ್ ಅಲ್ಲಿ ಹೇಗಿದ್ರು?
<laughs> Childhood actually ತುಂಬ ಬ್ಯುಸಿ ಇತ್ತು ನಂದು. ಒಂದು ನಿಮಿಷ ಪುರ್ಸೊತ್ತಿರ್ತಾ ಇರಲಿಲ್ಲ ನನಗೆ. That is because ನಮ್ಮ ಅಪ್ಪ ಅಮ್ಮ ನನ್ನ ಎಲ್ಲ ಥರದ ಕ್ಲಾಸ್ಗೂ ಹಾಕ್ಬಿಟ್ಟಿದ್ರು. ಸೊ ಅಫ್ಕೋರ್ಸ್ ನಾನು ಸ್ಕೂಲು, ಕಾಲೇಜು ಎಲ್ಲ ಮಧ್ಯದಲ್ಲಿ ಸಮ್ಮರ್ ಹಾಲಿಡೇಸ್ ಅಂತ ಬರ್ತಿದ್ದಾಗ ಆವಾಗ ಆ್ಯಕ್ಟಿಂಗ್ದಕ್ಕೆ, ನಾಟಕದ್ದು ವರ್ಕ್ಶಾಪ್ಗಳಿಗೆ ಹಾಕೋರು.
ಹ್ಮ್
ಒಂದು ಸತಿ ಸಮ್ಮರ್ ಕ್ಯಾಂಪ್ ಅಂತ ಹೇಳಿ, ನೇಚರ್ ಕ್ಯಾಂಪ್ ಅಂತ ಹೇಳಿ ಬನ್ನೇರ್ಘಟ್ಟಾಗೆ ಅಲ್ಲಿ ಒಂದಷ್ಟು ದಿನ ಇರೋ ಥರ ಅದೊಂದು ಕ್ಯಾಂಪು, ಮತ್ತು ಸ್ಕೇಟಿಂಗು, ಸ್ವಿಮ್ಮಿಂಗು, ಫ್ರೆಂಚ್ ಕ್ಲಾಸು ಎಲ್ಲದಕ್ಕೂ ಹಾಕ್ಬಿಟ್ಟಿರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನನ್ಗೆ ಪುರ್ಸತ್ತಿರ್ತಾ ಇರಲಿಲ್ಲ frankly. So I I am really very grateful to my parents also. ಯಾಕಂತಂದರೆ ಅವರು ಅಷ್ಟು ಪ್ರತಿಯೊಂದು ನಿಮಿಷನೂ ನನ್ನ ಯಾವುದೋ ಒಂದರಲ್ಲಿ ಆ್ಯಕ್ಟಿವಿಟಿಯಲ್ಲಿ they used to involve me.
Hmm
So ಅವಾಗ ಬೈಕೋತಾ ಇದ್ದೆ ಆ್ಯಕ್ಚುಲಿ, ಇವ್ರು ಏನು ಇವರು ನಂಗೆ ಸಮ್ಮರ್ ಹಾಲಿಡೇಸಲ್ಲೂ ಬೇರೆ ಅವ್ರ ಥರ ಅಜ್ಜಿ ಮನೆಗೆಲ್ಲ ಕಳ್ಸಲ್ಲ ಇವರು, ಇವರು ಮಲ್ಕೊಳಕ್ಕೆಲ್ಲ ಬಿಡಲ್ಲ, ನಾನು ಆರು ಆರು ಗಂಟೆಗೆ ಎದ್ಬಿಟ್ಟು ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀನಿ ಸಮ್ಮರ್ ಹಾಲಿಡೇಸಲ್ಲಿ ಕೂಡ ಅಂತ. ಸೊ ಪನಿಷ್ಮೆಂಟ್ ಥರ ಅನಿಸ್ತಾ ಇತ್ತು. But when I look back, ಇವಾಗ ನಾನು ದೊಡ್ಡೋಳಾದಮೇಲೆ ನಾನು ನೋಡ್ತಾ ಇದ್ರೆ I am really very grateful to my parents, ಯಾಕಂದರೆ ಅವ್ರು ಅದನ್ನು ಮಾಡಿದ್ದಕ್ಕೆ.
ಹ್ಮ್
ಆ್ಯಂಡ್ ಅಫ್ಕೋರ್ಸ್ ನಮ್ಮ ಡ್ಯಾಡಿನೂ ಆ್ಯಕ್ಟಿಂಗ್ ಫೀಲ್ಡಲ್ಲೇ ಇರೋದ್ರಿಂದ maybe yeah I am totally blessed.
ಹ್ಮ್
ಅವರಿಂದನೂ ತುಂಬ ವಿಷಯಗಳು, ಅಫ್ಕೋರ್ಸ್ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್. ಅವರು ಹೆಲ್ದಿ ಹ್ಯಾಬಿಟ್ಸ್ ಇಟ್ಕೊಂಡಿರ್ತಾರೆ, ಅಂದರೆ ಕೇಕು, ಪಾನಿಪುರಿ, ಗೋಬಿ ಮಂಚೂರಿ ಅಂಥದ್ದೆಲ್ಲ ತಿನ್ನಲ್ಲ.
Okay.
So that was again of ಅಪ್ಪ ಅಫ್ಕೋರ್ಸ್ ಅಪ್ಪ ಅಮ್ಮ ಹೇಗಿರ್ತಾರೆ ನಾವು ಹಾಗೆ ಇರ್ತೀವಲ್ಲ, ಸೊ ಅದು ಜಾಸ್ತಿ ಇಲ್ಲ ನನಗೆ. And at the same time exercise ಮಾಡಬೇಕು, ಮತ್ತು ಎಲ್ಲ ಹ್ಯಾಬಿಟ್ಸ್ ಎಲ್ಲ ಚೆನ್ನಾಗಿ ಕಲ್ಟಿವೇಟ್ ಮಾಡ್ಕೊಳ್ಳೋದು, ಮತ್ತು kannada ಚೆನ್ನಾಗಿ ಮಾತಾಡೋದು, ಇಂಥದ್ದೆಲ್ಲ ಒಳ್ಳೊಳ್ಳೆ ಅಭ್ಯಾಸಗಳನ್ನ I started learning in my childhood because of my parents of course. And ನಮ್ಮಮ್ಮನೂ ಅಷ್ಟೇ ತುಂಬ ಸಪೋರ್ಟಿವ್, ನಿಂಗೆ ಏನು ಇಷ್ಟ ಅದು ಮಾಡು, ನಿಂಗೆ ಏನು ಇಷ್ಟ ಅದು ಓದು, ಸೊ ಆ ಥರ. And yeah, my childhood was really good.
ತುಂಬಾ ಜನಕ್ಕೆ, ಆ, ಅಂದ್ರೆ ಕೆಲವ್ರಿಗೆ ಗೊತ್ತು, ತುಂಬಾ ಜನಕ್ಕೆ ಗೊತ್ತಿಲ್ಲ that Nagendra Shah ಅವರು ನಿಮ್ಮ ಅಪ್ಪ ಅಂತ. ವರ್ಸಟೈಲ್ ಆಕ್ಟರ್, ನಾವು ಚಿಕ್ಕ ವಯಸ್ಸಿಂದ ಅವರನ್ನ ನೋಡ್ಕೊಂಡು ಬೆಳೆದಿದ್ದೀವಿ. ಸೊ ಅವರು ಕರ್ಕೊಂಡು ಹೋಗ್ತಿದ್ರ ನಿಮ್ಮನ್ನ ಆಕ್ಟಿಂಗ್ ಮಾಡುವಾಗ ಸೆಟ್ಗೆ, ಅದನ್ನೆಲ್ಲ ಹಂಚ್ಕೊಳ್ತಿದ್ರ, ಏನೇನ್ ಆಗ್ತಿತ್ತು ಅಂತೆಲ್ಲ?
ಯಾ, ನಾನು ಹೋಗ್ತಾ ಇದ್ದೆ. ಯಾಕೆಂತಂದರೆ ಒಂದು mayamruga ಅಂತ ಒಂದು serial ಮಾಡೋರು, ಡಿ ಡಿ ಒನಲ್ಲಿ ಬರ್ತಾ ಇತ್ತದು. ಸೊ ಆ ಟೈಮಲ್ಲಿ ನನಗೆ ಹೆಂಗೆ ಅಂತಂದರೆ ಪಿಕ್ನಿಕ್ ಥರ, ನಮ್ಮ ಸ್ಕೂಲ್ ಹತ್ರನೇ ಇರೋದು ಶೂಟಿಂಗು.
ಓಕೆ
ಸೊ ನಾನು ಸ್ಯಾಟರ್ಡೆ ಆಯಿತು ಅಂತಂದರೆ ಶೂಟಿಂಗ್, ಸ್ಕೂಲ್ ಮುಗಿಸ್ಕೊಂಡು ಶೂಟಿಂಗ್ ಹೊರ್ಟೋಗ್ತಿದ್ದೆ. ಆಮೇಲೆ ನಮ್ಮಮ್ಮ ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗೋರು. ಸೊ ನಾನು ನೋಡ್ತಿದ್ದೆ ಶೂಟಿಂಗ್ಸ್ ಎಲ್ಲ ಅಫ್ಕೋರ್ಸ್. ಆ್ಯಂಡ್ ನಾನು ಒಂದು ಎರಡು ಮೂರಲ್ಲಿ ಮಾಡಿಸಿದ್ರು ಕೂಡ ನಾನು ಚಿಕ್ಕವಳಿರ್ಬೇಕಾದ್ರೆ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಯಾರಾದರೂ ಚಿಕ್ಕ ಹುಡುಗಿ ಬೇಕಂದರೆ ನಾನು ಹಾಕ್ಕೊಳ್ಳೋರು ಆ ಥರ ಎಲ್ಲ. So I use to see him. ಚೆನ್ನಾಗಿರೋದು. ನನ್ ನನಗೆ ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಆ್ಯಕ್ಚುಲಿ ಹಂಗೆ ಇತ್ತು. ನನಗೆ ನಾನು ಮಾಡ್ಬೇಕು ಲೈಫಲ್ಲಿ ಅಂತ ನಂಗೆ ಗೊತ್ತಿರಲಿಲ್ಲ. ಎಲ್ಲರೂ ಪ್ಲ್ಯಾನ್ ಮಾಡಿಬಿಟ್ಟಿರ್ತಾರಲ್ವ, ನಾನು ಇಂಜಿನಿಯರಿಂಗ್ ಮಾಡಬೇಕು ಅಥವಾ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕಂತೆಲ್ಲ.
ಓಕೆ
ಸೊ ನಾನೇನು ಆ ಥರ ಥಿಂಕೇ ಮಾಡಿರಲಿಲ್ಲ. ನನಗೆ ಡಿಗ್ರಿ ಫೈನಲ್ ಇಯರ್ ಬರೋ ಬರೋವರೆಗೂ ನಂಗಿತ್ತು, ಏನಲ್ಲದೆ ಇದ್ದರೂ ಆ್ಯಕ್ಟಿಂಗ್ ಮಾಡ್ಬೋದು ಬಿಡು ಅಂತ ಅಷ್ಟೇ ಇದ್ದಿದ್ದು ನನ್ನ ತಲೆಯಲ್ಲಿ. ಏನಲ್ಲದೆ ಇದ್ದರೂ ಇದಿದೆಯಲ್ಲ ಬಿಡು ನಾನು ಮಾಡ್ತೀನಿ ಅನ್ನೋ ಥರ ಕಾನ್ಫಿಡೆನ್ಸ್ ಇತ್ತು. So yeah, it was very good.
So ನಿಮ್ಮ ಕಾಲೇಜ್ ಡೇಸ್ ಆ ಒಂದು ಇದು ಲೈಕ್ ಆ ಎಕ್ಸ್ಪೋಜರ್ ಇದೆಲ್ಲ ಹೆಂಗಿತ್ತು? ಆ್ಯಕ್ಟಿಂಗೇ ಇತ್ತಾ ತಲೆಲಿ ಇದನ್ನೇ ಮಾಡಬೇಕು ಅಂತ, ಅಥವಾ ಬೇರೆ ಏನಾದರೂ ಮಾಡೋಣ ಈ ಥರ ಏನಾದರೂ ಇತ್ತಾ?
ಕಾಲೇಜ್ ಡೇಸ್ ಆ್ಯಕ್ಚುಲಿ ಜಾಸ್ತಿ ಡಾನ್ಸ್ ಕಡೆ ಇತ್ತು ನಂದು ಕಾನ್ಸಂಟ್ರೇಷನ್.
ಓಕೆ.
ಯಾಕೆಂತಂದರೆ ಸ್ಕೂಲಿಂದನೂ ಡಾನ್ಸಲ್ಲೇ ಜಾಸ್ತಿ ಇದ್ದಿದ್ದು, ಆ್ಯಕ್ಟಿಂಗ್ ಅಷ್ಟೊಂದು ಏನೂ ಇರಲೇ ಇರಲಿಲ್ಲ ಆ್ಯಕ್ಚುಲಿ. ನಂಗೆ ಆ್ಯಕ್ಟಿಂಗ್ ಬರುತ್ತೆ ಅಂತಲೂ ನಂಗೆ ಗೊತ್ತಿರಲಿಲ್ಲ, ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತೀನಿ ಅಂತಲೂ ನಂಗೆ ಗೊತ್ತಿರಲಿಲ್ಲ ಇಲ್ಲಿವರೆಗೂ. ಆ್ಯಕ್ಚುಲಿ ಮಾಡ್ತೀನಿ ಅಂತ ಗೊತ್ತಿತ್ತು ಅಷ್ಟೇ, ಬಟ್ ಸ್ಟಿಲ್ ಅಂದರೆ ಅಷ್ಟೊಂದು ನಂಗೆ ಇಂಟ್ರೆಸ್ಟ್ ಇದೆ, ನಾನು ಅಷ್ಟೊಂದು ಸ್ಟ್ರಾಂಗಾಗಿ ಮಾಡ್ಬೋದು ಅಂತ ನನಗೆ ಅನ್ಸಿರ್ಲಿಲ್ಲ. ಸೊ ಡಾನ್ಸ್ ಅನ್ ಡ್ಯಾನ್ಸ್ ಬಗ್ಗೆನೇ ಜಾಸ್ತಿ ನನಗೆ ಗಮನ ಇರ್ತಾಯಿತ್ತು. ಆ್ಯಂಡ್ ಬೇರೆ ಬೇರೆ ಭರತನಾಟ್ಯಂ ಅಂತೆ, ಮತ್ತು ಇವಾಗ ಹರ್ಷ ಮಾಸ್ಟರ್ ಮತ್ತು ಗೋಕುಲ್ ಮಾಸ್ಟರ್, ಈ ಥರ ಬೇರೆ ಬೇರೆ ಅವ್ರ ಟೀಮ್ಸಲ್ಲಿ ನಾನು ಡಾನ್ಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಸೊ ಕಾಲೇಜಲ್ಲಿ ಆ್ಯಕ್ಚುಲಿ ಅಗೇನ್ ನಂಗೆ ಪುರ್ಸೊತ್ತಿರ್ತಾ ಇರಲಿಲ್ಲ. ಕಾಲೇಜ್ಗೆ ಹೋಗ್ತಾ ಇದ್ದೆ, ಡಾನ್ಸ್ ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೆ. ಅದಾದಮೇಲೆ ನಾನು ಬೇರೆ ಬೇರೆ ಚಾನಲ್ಸಲ್ಲಿ ಆ್ಯಂಕ್ರಿಂಗ್ ಮಾಡ್ತಾಯಿದ್ದೆ, ಸುವರ್ಣ ಕಸ್ತೂರಿಯಲ್ಲೆಲ್ಲ. ಸೊ ಅಲ್ಲಿ ಓಡೋಗ್ತಾ ಇದ್ದೆ ಆ್ಯಂಕ್ರಿಂಗ್ ಮಾಡೋದಕ್ಕೆ. ನಂಗೆ ಫ್ರೆಂಡ್ಸ್ ಇಲ್ಲ, ನಾನು ಸಿನಿಮಾ ನೋಡಿಲ್ಲ, ಅಂದರೆ ಕಾಲೇಜ್ ಟೈಮಲ್ಲಿ ಬಂಕ್ ಮಾಡಿ ಏನಿಲ್ಲ ನನಗೆ ಪೂರ್ತಿ.
ಓಕೆ. ಬಂಕ್ ಹಾಕಿ ಅವೆಲ್ಲ ಇಲ್ಲ?
I was like working professional ಥರ, ಪಾರ್ಟ್ ಟೈಮ್ ವರ್ಕ್ ಮಾಡು, ಓಡೋಗು ಕಾಲೇಜಿಗೆ, ಪೂರ್ತಿ ಬ್ಯುಸಿಯಾಗಿರ್ತಾ ಇದ್ದೆ. ಬಟ್ ಸ್ಟಿಲ್ ಹೆಂಗೆ ಅಂತಂದರೆ ಎಜುಕೇಷನ್ ವೈಸು ಕೂಡ ನಾನು ನಂಗೆ ಗೊತ್ತಿಲ್ಲ ಅದು ಹೆಂಗೆ ಅಂತ, ಬಟ್ ಫೇಲ್ ಅಂತೂ ಆಗ್ತಿರ್ಲಿಲ್ಲ. ಫಸ್ಟ್ ಕ್ಲಾಸ್ ಸ್ಟೂಡೆಂಟೇ ಇರ್ತಾ ಇದ್ದೆ, ಚೆನ್ನಾಗೇ ಓದ್ತಾ ಇದ್ದೆ. ಅದು ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೆ ಗೊತ್ತಿಲ್ಲ. But still yeah, I am really very grateful to my college also. ಯಾಕಂತಂದರೆ ನನ್ನ ಸ್ಕೂಲ್ ಮತ್ತು ಕಾಲೇಜ್ ಎರಡೂ ನನಗೆ ಆ್ಯಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಈ ಥರ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ತುಂಬ ಎನ್ಕರೇಜ್ ಮಾಡೋರು.
ಹ್ಮ್
ತುಂಬ ತುಂಬ ಪ್ಲ್ಯಾಟ್ಫಾರ್ಮ್ಸ್, ತುಂಬ ಕಾಂಪಿಟೇಷನ್ಸ್ ಕಳಿಸೋದು ಎಲ್ಲ ಮಾಡೋರು. ಸೊ ಯಾವತ್ತೂ ನೀನು ಕಾವ್ಯ ಬರೀ ಓದು ಓದು, ನನ್ನ ಲೆಕ್ಚರರ್ಸು ಒಬ್ಬರು ಹಂಗೆ ಹೇಳಿಲ್ಲ, ಸೇಯಿಂಗ್ that ನೀನು ಯಾಕೆ ಬ ಕ್ಲಾಸಿಗೆ ಬರ್ತಾ ಇಲ್ಲ, ನೀನೇನು ಯಾವಾಗಲೂ ಡಾನ್ಸ್ ಮಾಡ್ಕೊಂಡಿರ್ತೀಯ, ಈ ಥರ ಒಬ್ಬರು ಹೇಳಿಲ್ಲ. So probably that is extremely important for ಏನು ಹೇಳ್ತಾರೆ, ಸ್ಟೂಡೆಂಟ್ ಅಥವಾ ಒಂದು ಮಗುಗೆ ಅವ್ರಿಗೇನು ಇಷ್ಟನೋ ಅದನ್ನು ಮಾಡೋದಕ್ಕೆ ಬಿಟ್ಟರೆ, I feel that they will bloom really very well.
ಹ್ಮ್.
ಅವಾಗ ಲೈಫಲ್ಲಿ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡೋಕ್ಕೆ ಶುರು ಮಾಡಿದಾಗ ಅದರಿಂದನೇ ಸಂಪಾದನೆನೂ ಚೆನ್ನಾಗಾಗುತ್ತೆ, ಖುಷಿಯಾಗಿರ್ತಾರೆ ಲೈಫಲ್ಲಿ, ಮತ್ತು ಸ್ಟ್ರೆಸ್ ಇರಲ್ಲ. So multiple things are there. Yeah, my college is really good and I am really very grateful my for my teachers and lecturers also.
ಯಾವ್ದಾದ್ರೂ ಒಂದು ಮೆಮೊರಬಲ್ ಇನ್ಸಿಡೆಂಟ್ ನೆನ್ಪು ಮಾಡ್ಕೊಳ್ಳೋದಾದ್ರೆ from your childhood, like school ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಫ್ರಮ್ your childhood ಯಾವ್ದಾದ್ರು ತುಂಬಾ ಮೆಮೊರೀಸ್ ಇರುವಂಥದ್ದು.
ಇದು ಏನಂತಂದರೆ, ಆ್ಯಕ್ಚುಲಿ ಒನ್ಸ್ ನನಗೆ ಫಸ್ಟ್ ಪಿ ಯು ಸಿ ನಾನು ಹೋಗಲಿಲ್ಲ.
ಹ್ಮ್.
ನನ್ನ ಕಾಲು ಏಟಾಗ್ಬಿಟ್ಟಿತ್ತು. ಒಂದು ವರ್ಷ ನಂದು ನಾನು ಡಿಸ್ಕಂಟಿನ್ಯೂ ಮಾಡಿದ್ದೆ college. So I couldn't walk ಅಂತ ತ್ರೀ ಫೋರ್ ಮಂತ್ಸ್ ಅಂತ ಹೇಳಿ. ಸೊ ಅದಾದಮೇಲೆ ನಾನು second P U C direct ಕರೆಸ್ಪಾಂಡೆನ್ಸಲ್ಲೇ ಬರೆದಿದ್ದು, ಕಾಲೇಜ್ಗೆ ಹೋಗ್ದಂಗೆ.
ಓಕೆ.
ಮಾಮೂಲಿ ಟ್ಯೂಷನ್ಸ್ ಎಲ್ಲ ತೊಗೊಂಡು ಸೆಕೆಂಡ್ ಪಿ ಯು ಸಿ ನಾನು ಕರೆಸ್ಪಾಂಡೆನ್ಸಲ್ಲಿ ಬರೆದಿದ್ದು. ಸೊ ಆ ಟೈಮಲ್ಲಿ, ಅಂದರೆ ಫಸ್ಟ್ ಪಿ ಯು ಸಿ ಆ ಟೈಮಲ್ಲಿ ನಮ್ಮಮ್ಮ ನನ್ನ ತುಂಬ ಬೇಬಿ ಬೇಬಿ ಥರ ನೋಡ್ಕೊಂಡಿರೋದು. ಯಾಕಂದರೆ ನಾನು ನಡಿಯೋಕ್ಕಾಗ್ತಾ ಇರಲಿಲ್ಲ, ಸಿಕ್ಸ್ ಮಂತ್ಸ್ ಬೆಡ್ ರೆಸ್ಟ್ ನಾನು ಪೂರ್ತಿ. ಸೊ ಮತ್ತೆ ಒಂದು ಮಗು ಥರ ಗೋಡೆ ಇಟ್ಕೊಂಡು ನಡಿಯೋಕ್ಕೆ ಶುರು ಮಾಡಿದ್ದು ನಾನು.
ಹ್ಮ್ ಹ್ಮ್.
ಸೊ ಆ ಥರ ಟೈಮಲ್ಲಿ she took care of me so very well. ಯಾಕಂತಂದರೆ ಮತ್ತೆ ಮಗು ಥರ ಎಲ್ಲ ಮಾಡಬೇಕು ಅಂತಂದರೆ, ನಾನು ದೊಡ್ಡ ಮಗು, ಚಿಕ್ಕ ಮಗುನೂ ಅಲ್ಲ. So it's a very difficult thing.
Correct.
And ಅವರು ಪಾಪ ನೋಡೋದು ಆ ಥರ ಮಗುನ, ಅಂದರೆ ಮಗಳನ್ನ, it was very difficult. So ಆ ಟೈಮಲ್ಲಿ ಅದೆಲ್ಲ ಆಯಿತು. Then I went to my degree. ಡಿಗ್ರಿಯಲ್ಲಿ ನನಗೆ ಆ್ಯಕ್ಚುಲಿ ಗೋಲ್ಡ್ ಮೆಡಲ್ ಬಂತು ನನ್ನ ಬಿ ಬಿ ಎಮ್ಮಲ್ಲಿ, ನಮ್ಮ ಕಾಲೇಜಿಂದ ಬೆಸ್ಟ್ ಸ್ಟೂಡೆಂಟ್ ಅಂತ.
ಹ್ಮ್.
ಸೊ ಆ ಟೈಮಲ್ಲಿ ನಾನಿರಲಿಲ್ಲ ಆ ಗೋಲ್ಡ್ ಮೆಡಲ್ ತೊಗೊಳೋದಕ್ಕೆ, because ನಾನು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಅಂತ ಹೇಳಿ ಕೋಲ್ಕತ್ತಾಗೆ ಹೋಗಿದ್ದೆ.
Okay.
So that time they had to give that gold medal ಅದು ಪ್ರೋಗ್ರಾಮಲ್ಲಿ. So they called my mother on stage and they gave me gave they gave her that gold medal. So ಅವರೇ ಡಿಸರ್ವಿಂಗ್ ಅನಿಸುತ್ತೆ <laughs> ಪ್ರಾಬಬ್ಲಿ, ಅದಕ್ಕೆ ಅವ್ರಿಗೆ ಸಿಕ್ತು. ಸೊ ಅಯ್ಯೋ, ಆಲ್ವೇಸ್ ಥಿಂಕ್ that. ನಮ್ಮ ಅಪ್ಪನೂ ಅದೇ ಹೇಳ್ತಾರೆ, because she is behind my success. And ಅವರು ಮತ್ತೆ ಅಷ್ಟೊಂದೆಲ್ಲ ಪೇಷನ್ಸು, ಆ ಒಂದು ಕನ್ಸರ್ನು, ಕೇರು ಮತ್ತೆ ಎಲ್ಲ ತೋರಿಸಿ she made me ready. So ಅದಕ್ಕೋಸ್ಕರ ಅಂತ ಹೇಳಿ ಅದು ಅವ್ರಿಗೆ ಹೋಯ್ತು ಅನ್ಸುತ್ತೆ. ಅದು ಹಾಗೆ ಫೇಟ್ ಹಾಗೆ ಆಗೋಗಿತ್ತು. So that was really very memorable for me. ನನಗೆ ನನಗೆ ಹಾಕಲಿಲ್ಲ ನನ್ನ ಗೋಲ್ಡ್ ಮೆಡಲ್, ನಮ್ಮ ಅಮ್ಮಂಗೆ ಹಾಕಿದ್ರು ಸ್ಟೇಜ್ ಮೇಲೆ ಎಲ್ಲರ ಮುಂದೆ. So I feel that I for any parent it will be a very nice moment.
So cute. Proud moment.
Yeah.
So next comes your acting career. So ಯಾವಾಗ ಸ್ಟ್ರೈಕ್ ಆಗಿದ್ದು that S, ನಾನು ಒಂದು ಆ್ಯಕ್ಟರೇ ಆಗಬೇಕು, I have to ಆಕ್ಟ್, ನಾನು ಈ ಫೀಲ್ಡಲ್ಲೇ ಹೋಗ್ಬೇಕು ಅಂತ ಯಾವಾಗ ಸ್ಟ್ರೈಕ್ ಆಗಿತ್ತು?
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಆ್ಯಂಕ್ರಿಂಗ್ ಮಾಡ್ತಿದ್ದೆ ಕಾಲೇಜ್ ಟೈಮಲ್ಲೇ. ಆಮೇಲೆ ಒಂದು ಎರಡು ಮೂರು serial ಬಂತು, ರಿಯಾಲಿಟಿ ಶೋ ಬಂತು. I started doing it. Serial ಮಾಡ್ತಿದ್ದೆ ನಾನು, ಬಂಗಾರ ಅಂತ ಹೇಳಿ ಉದಯ ಟಿ ವಿಯಲ್ಲಿ ಬರ್ತಾಯಿತ್ತು. ಆ್ಯಂಡ್ ಅಲ್ಲಿ ನನಗೆ ಬೇರೆಯವರೆಲ್ಲ ಹೇಳೋರು, ಅಂದರೆ ಈ ಹುಡುಗಿ ಸ್ವಲ್ಪ ಉದ್ದ ಇದ್ಬಿಟ್ಟಿದ್ದಿದ್ರೆ ತೆಲುಗು ತಮಿಳಲ್ಲೆಲ್ಲ ಆ್ಯಕ್ಟಿಂಗ್ ಮಾಡ್ಬಿಡ್ಬೋದಾಗಿತ್ತು ಅಂತೆಲ್ಲ ಹೇಳೋರು ನನಗೆ. ಸೊ ನನ್ಗೆ ಅವಾಗ ಅನಿಸ್ತಾ ಇತ್ತು, ಯಾಕೆ ಹೈಟ್ ಒಂದು ಡ್ರಾಬ್ಯಾಕಾ, ಅದಿಲ್ಲ ಅಂದರೆ it's not a major thing, heels ಎಲ್ಲ ಹಾಕೊಂಡು ಮ್ಯಾನೇಜ್ ಮಾಡ್ಬೋದಲ್ವಾ, ಸೊ ಯಾಕೆ ನಾನು ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಮಾಡಬಾರ್ದು, ಸಿನಿಮಾ ಯಾಕೆ ಮಾಡಬಾರ್ದು ಅಂತೆಲ್ಲ I was thinking.
ಹ್ಮ್
ನನಗೇನಿದ್ರು promotion ಆಗಬೇಕು ಲೈಫಲ್ಲಿ. ಎಲ್ಲಿದ್ದೀವೋ ಹತ್ತು ವರ್ಷದ ಕೆಳಗಡೆ ಅಲ್ಲೇ ಇರಬಾರ್ದು, ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ಗೆ ಇಷ್ಟು ಪ್ರಮೋಷನ್, ಒಂದೊಂದು ಹೆಜ್ಜೆ ಮೇಲೆ ಹೋಗಬೇಕು ಲೈಫಲ್ಲಿ, ಇನ್ ಟರ್ಮ್ಸ್ ಆಫ್ ಕರಿಯರ್ ಇಲ್ಲ ಫೈನಾನ್ಷಿಯಲ್ ವಿಷಯದಲ್ಲಿ ಎನಿಥಿಂಗ್ ಅಂತ ನನ್ಗೆ ಅನಿಸ್ತಾ ಇತ್ತು ಯಾವಾಗಲೂ. ಸೊ ಆ ಟೈಮಲ್ಲಿ ನಾನು ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ that you know ನಾನು serial ಮಾಡ್ತಾನೆ ಇದ್ದರೆ I'll be stuck here only. So ನಾನು ಅದನ್ನು ಬಿಟ್ಟು ನಾನು ನೆಕ್ಸ್ಟ್ ಹೆಜ್ಜೆಗೆ ಹೋಗ್ಬೇಕಂದ್ರೆ ಈ ಸ್ಟೆಪ್ನ ಫಸ್ಟ್ ಬಿಡ್ಬೇಕು, ನಾನು ಈ ಸ್ಟೆಪ್ ಬಿಟ್ಟರೆ ಮಾತ್ರ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕು ಹೋಗೋಕ್ಕಾಗೋದು ಅಂತ ನಾನು serial ನಾನು ಮಾಡೋದು ನಿಲ್ಲಿಸ್ಬಿಟ್ಟು I started doing movies. ಆ ಟೈಮಲ್ಲಿ ಪುಣ್ಯಕ್ಕೆ ಸಿಕ್ತು ಎಲ್ಲ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ ಎಲ್ಲ ಬೇರೆ ಬೇರೆ ಸಿನಿಮಾಗಳೆಲ್ಲ ಸಿಗ್ತಾಯಿತ್ತು. Then I thought why just Kannada, so ಬೇರೆ ಲ್ಯಾಂಗ್ವೇಜಸ್ಸಲ್ಲೂ ಹೋಗಿ ಟ್ರೈ ಮಾಡೋಣ, ಅಲ್ಲಿನೂ ಬೇರೆ ಬೇರೆ ಥರದ್ದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ex especially as a person, as an actor, ಎರಡು ರೀತಿಯಿಂದನೂ.
ಹ್ಮ್
So let me try Tamil ಅಂತ ಹೇಳಿ ತ ತಮಿಳಲ್ಲಿ ಟ್ರೈ ಮಾಡಿದೆ. ಸೊ ಅಲ್ಲಿ ಕೂಡ ಲಕ್ಕಿಲಿ ಸಿಕ್ತು. ಒಂದಷ್ಟು ಸಿನಿಮಾ ಮಾಡಿದ್ದೀನಿ ತಮಿಳಲ್ಲಿ, ಆ್ಯಂಡ್ ಮಲಯಾಳಂ ಒಂದು ಸಿನಿಮಾ ಮಾಡಿದ್ದೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಥಿಂಕ್ ಮಾಡ್ತಾ ಮಾಡ್ತಾ ಇವಾಗ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಅವ್ರ ಥರ ಯಾಕೆ ನಾನು ಆಗಬಾರ್ದು, ಇವ್ರ ಥರ ಯಾಕೆ ನಾನು ಆಗಬಾರ್ದು ಅಂತ ಹೇಳಿ ಅವರೇ ಇನ್ಸ್ಪಿರೇಷನ್. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ನಾನು serial ಮಾಡಬೇಕಾದ್ರೂ ವಿನಯ ಪ್ರಸಾದ್ ಅವ್ರನ್ನ ನೋಡ್ತಾ ಇದ್ದೆ.
ಹ್ಮ್
ಅವ್ರಿಗೆ ಹೆಂಗೆ ಬರ್ತಿತ್ತಂದ್ರೆ ಕಾಲ್, ಈ ಕಡೆ ಅಲ್ಲು ಅರ್ಜುನ್ ಅವ್ರ ಫಿಲಮಿಂದ ಹೆಂಗೆ ಕಾಲ್ ಬರೋದು, ಇಲ್ಲಿ ದುಲ್ಕರ್ ಸಲ್ಮಾನ್ ಫಿಲಮಿಂದ ಕಾಲ್ ಬರೋದು, ತಮಿಳಲ್ಲಿ ಇನ್ಯಾವುದೋ ಸಿನಿಮಾ ಧನುಷ್ ಅವ್ರ ಸಿನಿಮಾದು ಕಾಲ್ ಬರೋದು. ಸೊ I was thinking ಆ ಥರ ನಾನು ಆಗಬೇಕು. ಸೊ ಅವ್ರು ಎಷ್ಟು ಅಂದರೆ ತೆಲುಗು ಅಲ್ಲಿ ಮಾತಾಡ್ತಾ ಇದ್ದಾರೆ, ತಮಿಳಲ್ಲಿ ಮಾತಾಡ್ತಾ ಇದ್ದಾರೆ, ಮಲಯಾಳಮಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. So I was thinking I should become like her. Very busy, at the same time ಚೆನ್ನಾಗಿರೋ ಪಾತ್ರಗಳು ಮತ್ತು ಚೆನ್ನಾಗಿ ಕೆಲಸ ಮಾಡೋ ಅಂಥ ಒಂದು ಹುಮ್ಮಸ್ಸು ಪ್ರತಿಯೊಂದು ಇದ್ದಾಗ ಲೈಫ್ ಸಖತ್ತಾಗಿರುತ್ತೆ. So I I was seeing all those people. So then I started thinking why should I not do it very seriously and professionally ಅಂತ.
ಲ್ಯಾಂಗ್ವೇಜ್ ನಿಮ್ಗೆ ಏನು ಬ್ಯಾರಿಯರ್ ಆಗಲಿಲ್ಲ?
ಇಲ್ಲ, ನಂಗೆ ಆ್ಯಕ್ಚುಲಿ kannada, ತೆಲುಗು, ಹಿಂದಿ, ಇಂಗ್ಲೀಷ್ ಬರ್ತಿತ್ತು.
ಓಕೆ.
ತಮಿಳ್ ನಾನು ಕಲ್ತ್ಕೊಂಡೆ. ಅಲ್ಲಿ ಸಿನಿಮಾಗಳು ಮಾಡಬೇಕಾದ್ರೆ ನಾನು ತಮಿಳ್ ಕಲ್ತ್ಕೊಂಡೆ.
ಮಲಯಾಳಂ ಕಷ್ಟ ಆಯ್ತಾ?
ಮಲಯಾಳಂ ನಾನು ಕಲಿತೆ, ಸ್ವಲ್ಪ ಕಲಿತೆ, because ಜಾಸ್ತಿ ದಿನ ನಾನಲ್ಲಿ ಒಂದೇ ಸಿನಿಮಾ ಮಾಡಿದ್ರಿಂದ ಮೇ ಬಿ ಇನ್ನೊಂದು ಸ್ವಲ್ಪ ದಿನ ಇದ್ದಿದ್ರೆ ಬೇಗ ಕಲ್ತ್ಬಿಡ್ಬೋದಾಗಿತ್ತೇನೋ. ನಾನು ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಲ್ಲಿ ವರ್ಕು, ಚೂರು ಚೂರು ಮ್ಯಾನೇಜ್ ಮಾಡೋಷ್ಟು ಓಕೆ.